ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 38. ಲೇಖಕರು ಕೈಸರ್ಜಹ. ಕಾವ್ಯ ತನಗೆ ಕೆಲಸವಿಲ್ಲ ಮತ್ತೆ ತಾನು ದುಡ್ಡು ಕಳೆದುಕೊಂಡು ಬಂದೆ ಎಂದು ಈ ರೀತಿ ಹೇಳುತ್ತಿದ್ದಾರೆ ಎಂದೆನಿಸುವುದು ಆರ್ಯನ್ಗೆ. ಸ್ವಲ್ಪ ಸಿಟ್ಟಾದವನು, ಅಂದರೆ ನಿಮ್ಮ ದುಡ್ಡು ಕಳೆದೆ ಮತ್ತೆ ನನಗೆ ಯಾವ ಕೆಲಸವೂ ಸಿಗಲ್ಲ ಅಂತ ಅಂಗಡಿಗೆ ಹೋಗು ಎಂದು ಹೇಳುತ್ತಿದ್ದೀರಾ ಎಂದಾಗ ಆಕೆಗೂ ಸ್ವಲ್ಪ ಸಿಟ್ಟು ಬರುವುದು. ನಿಮಗೆ ಹೇಗೆ ಹೇಳಿದರೂ ಕಷ್ಟ ಆರ್ಯನ್, ನಾನೆಲ್ಲಿ ದುಡ್ಡಿನ ವಿಚಾರ ಮಾತನಾಡಿದೆ? ಈಗಲೇ ಬೇಗ ಕೆಲಸ ಸಿಗುವುದು ಕಷ್ಟ ಅಲ್ಲವೇ? ಅದಕ್ಕೆ ಅಂಗಡಿಗೆ ಹೋಗಿ ಅಂತ ಹೇಳಿದೆ ಅಷ್ಟೇ. ನಿಮ್ಮಿಷ್ಟ, ನಿಮಗೆ ಹೇಗೆ ಮಾಡಬೇಕು ಅನಿಸುತ್ತೆ ಹಾಗೆಯೇ ಮಾಡಿ ಎಂದು ಹೇಳಿದವಳು ಸೀದಾ ವಾಶ್ರೂಮಿಗೆ ಹೋಗುವಳು. ಮೊದಲ ಬಾರಿಗೆ ಕಾವ್ಯ ಸಿಟ್ಟಾಗಿ ಮಾತನಾಡಿದ್ದನ್ನು ಆರ್ಯನ್ಗೆ ಒಂದು ರೀತಿ ಬೇಸರ ಎನ್ನಿಸುವುದು. ಕಾವ್ಯ ಬಂದರೆ ಸಾಕು ಎಂದು ಕಾಯುತ್ತಿದ್ದ ಆರ್ಯನ್ಗೆ ಕಾವ್ಯ ನಿಮಗೆ ಹೇಗೆ ಮಾಡಬೇಕು ಎನಿಸುತ್ತೋ ಹಾಗೆ ಮಾಡಿ ಎಂದು ಹೇಳಿ ಹೋಗಿದ್ದು ಏನೋ ಒಂದು ರೀತಿಯ ಸಂಕಟ ಎನಿಸುವುದು. ಅವನ ಮನಸ್ಸಿನಲ್ಲಿ ಕಾವ್ಯ ನಿಧಾನವಾಗಿ ಜಾಗ ಪಡೆದುಕೊಳ್ಳುತ್ತಿದ್ದಳು. ಆದರೆ ಆರ್ಯನ್ಗೆ ಅದರ ಅರಿವೇ ಇರುವುದಿಲ್ಲ. ಕಾವ್ಯ ತನ್ನ ಗೆಳತಿ ಮಾತ್ರ ಎಂದು ನಂಬಿದ್ದನು. ಈಗ ಮಾತನಾಡುವುದು ಸರಿಯಲ್ಲ ಎಂದು ತಾನೂ ಅಂಗಡಿಗೆ ಹೋಗುವನು. ಆರ್ಯನ್ ಹೊರ ಹೋಗಿದ್ದು ಗೊತ್ತಾದ ಮೇಲೆ ಕಾವ್ಯ ವಾಶ್ರೂಮಿನಿಂದ ಬಂದವಳು ತನ್ನ ಕಣ್ಣನ್ನು ಒರೆಸಿಕೊಂಡು, ಎಲ್ಲಿ ತಂದು ನನ್ನ ನಿಲ್ಲಿಸಿದ್ದೀಯ ದೇವರೇ, ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ಒಂದರ ಹಿಂದೆ ಒಂದು ಸಮಸ್ಯೆ. ಆರ್ಯನ್ಗೆ ಏನಾದರೂ ಒಳ್ಳೆಯದಕ್ಕೆ ಅಂತ ಹೇಳಿದರೆ ತಪ್ಪೇ ತಿಳಿಯುತ್ತಾರೆ ಎಂದು ನಿಟ್ಟುಸಿರು ಬಿಟ್ಟವಳು ತನ್ನ ಪರಿಸ್ಥಿತಿ ತಡೆದುಕೊಂಡು ತನ್ನ ಅತ್ತೆಗೆ ತಾನು ಮತ್ತೆ ಅಶ್ವಿನಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಎಂದು ಹೇಳಿ ಅಶ್ವಿನಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುವಳು. ದೇವಸ್ಥಾನಕ್ಕೆ ಬಂದ ಇಬ್ಬರು ಪೂಜೆ ಮಾಡುವರು. ಪೂಜೆ ಮುಗಿದ ಮೇಲೆ ಕಾವ್ಯ ಅಶ್ವಿನಿಯೊಂದಿಗೆ, ಬಾ ಇಲ್ಲಿ ಕೂರೋಣ, ನಿನ್ನ ಹತ್ತಿರ ಮಾತನಾಡಬೇಕು ಎಂದು ಹೇಳಿ ಅಲ್ಲಿಯೇ ಕಲ್ಯಾಣಿ ಬಳಿ ಹೋಗಿ ಇಬ್ಬರು ಕೂರುವರು. ನೋಡು ಅಶ್ವಿನಿ, ನಿನ್ನದು ಇನ್ನೂ ಟೀನೇಜ್, ಇವಾಗ ಏನು ಮಾಡಿದರೂ ಸರಿ ಅನಿಸುತ್ತೆ. ಆ ನಿನ್ನ ಹುಡುಗ ಸರಿಯಿಲ್ಲ ಅಂತ ನನಗೆ ಅನಿಸುತ್ತೆ ಅಶ್ವಿನಿ. ನೋಡು, ಬೇಜಾರು ಮಾಡಿಕೊಳ್ಳಬೇಡ ಹೀಗೆ ಅವನ ಬಗ್ಗೆ ಹೇಳುತ್ತಿದ್ದೇನೆ ಅಂತ. ನಿನಗಿಂತ ತುಂಬ ದೊಡ್ಡವನು ಅವನು, ನೀನು ಚಿಕ್ಕವಳು, ಹಾಗಾಗಿ ಅವನು ನಿನ್ನನ್ನು ಯೂಸ್ ಮಾಡಿಕೊಳ್ಳಬೇಕು ಅಂತ ಇದ್ದಾನೆ ಅಷ್ಟೇ ಅಶ್ವಿನಿ ಎಂದಾಗ ಅತ್ತಿಗೆ ಹಾಗೆಲ್ಲ ಏನಿಲ್ಲ, ನಿಮಗೆ ಹಾಗೆ ಅನ್ನಿಸಿರೋದು ಅಷ್ಟೇ, ಅವರು ಮದುವೆ ಆಗೋಕೆ ರೆಡಿ ಇದ್ದಾರೆ ಎಂದು ಹೇಳಿದಾಗ, ಸರಿ ಒಂದು ಕೆಲಸ ಮಾಡು, ಮದುವೆ ಲೇಟಾಗಿ ಆಗೋಣ, ಮೊದಲು ಮನೆಯವರ ಹತ್ತಿರ ಬಂದು ಮಾತನಾಡಿ ಅಂತ ಹೇಳು.
ಆಗ ಅದಕ್ಕೆ ಒಪ್ಪಿಕೊಂಡರೆ ಓಕೆ, ಇಲ್ಲ ಆಮೇಲೆ ಹಾಗೆ ಹೀಗೆ ಅಂತ ಏನಾದರೂ ಮಾತನಾಡಿ ನಿನ್ನನ್ನೇ ಕನ್ವಿನ್ಸ್ ಮಾಡೋಕೆ ನೋಡಿದರೆ ಅವನ ಪ್ರೀತಿ ಸುಳ್ಳು ಅಂತ ಅರ್ಥ. ನೋಡು ಅಶ್ವಿನಿ, ನಿಜವಾಗಿಯೂ ಪ್ರೀತಿಸುವ ಹುಡುಗ ಆ ರೀತಿ ಹೊರಗೆ ತನ್ನ ಕಾಮತೃಷೆಗೆ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಪ್ರೀತಿ ಎಂದ ತಕ್ಷಣ ನೀನು ನಿನ್ನನ್ನೇ ಅವನಿಗೆ ಒಪ್ಪಿಸಿಬಿಡುವುದಾ? ನೀನು ಮನೆ ಮರ್ಯಾದೆ ಬಗ್ಗೆ ಒಂದು ಸಲವೂ ಯೋಚನೆ ಮಾಡದೆ ಅಲ್ಲಿಗೆ ಹೋಗಿದ್ದೀಯಲ್ಲ. ಅಲ್ಲ, ಅಲ್ಲಿ ಅವನನ್ನು ಬಿಟ್ಟು ಬೇರೆ ಯಾರೋ ಪೋಲಿ ಹುಡುಗರೋ ಕುಡುಕರೋ ಇರುತ್ತಿದ್ದರೆ ಏನು ಮಾಡುತ್ತಿದ್ದೆ ಅಶ್ವಿನಿ? ನಿನ್ನನ್ನು ಒಬ್ಬಂಟಿಗಳಾಗಿ ಬಿಟ್ಟು ಅಲ್ಲಿಂದ ಅವನು ಓಡಿ ಹೋಗಿದ್ದರೆ ನೀನು ಏನು ಮಾಡುತ್ತಿದ್ದೆ? ಪ್ರೀತಿ ಮುಖ್ಯ, ಆದರೆ ನಾವು ಪ್ರೀತಿಸುವ ವ್ಯಕ್ತಿಯ ಗುಣ, ಅವನ ನಡವಳಿಕೆ, ಅವನಿಗೆ ನಮ್ಮ ಮೇಲೆ ನಿಜವಾದ ಪ್ರೀತಿ ಇದೆಯೋ ಇಲ್ಲವೋ ಅಂತ ನಾವು ತಿಳಿಯಬೇಕು. ಅಲ್ಲ, ಅಷ್ಟೆಲ್ಲ ಆದ ಮೇಲೆ ನೀನು ಮತ್ತೆ ಬೇರೆ ಕಡೆಗೆ ಅವನ ಜೊತೆ ಹೋಗೋಕೆ ರೆಡಿಯಾಗಿದ್ದೆ. ಎಲ್ಲಿಗೆ ಪ್ಲ್ಯಾನ್ ಮಾಡಿದ್ರಾ ಎಂದು ಕೇಳಿದಾಗ ತಡವರಿಸುತ್ತಾ ಅದು ಅತ್ತಿಗೆ ಎಂದು ಹೇಳುವುದಿಲ್ಲ. ಇರಲಿ ಬಿಡು, ಈಗ ನಾನು ಹೇಳಿರುವ ಬಗ್ಗೆ ಮೊದಲು ಯೋಚನೆ ಮಾಡು, ಆಮೇಲೆ ಬೇರೆ ವಿಷಯ, ಅವನ ಮನೆಯವರ ಬಗ್ಗೆ, ಕೆಲಸದ ಬಗ್ಗೆ ಎಲ್ಲ ತಿಳಿದುಕೋ, ಆಮೇಲೆ ನಿನ್ನಿಷ್ಟದಂತೆ ಮುಂದುವರಿ. ನೋಡು, ಈಗ ರಿಸಲ್ಟ್ ಬರುವ ತನಕ ಮುಂದೆ ಏನು ಮಾಡಬೇಕು ಎನ್ನುವುದರ ಬಗ್ಗೆ ಯೋಚನೆ ಮಾಡು. ನಾನು ಓದಿರುವುದಕ್ಕೆ ಇವತ್ತು ಒಂದು ಒಳ್ಳೆಯ ಕೆಲಸದಲ್ಲಿ ಇದ್ದೀನಿ, ಕೈ ತುಂಬ ಸಂಬಳ ಸಿಗುತ್ತೆ. ನೀನು ನಿನ್ನ ಫ್ಯೂಚರ್ ಬಗ್ಗೆ ಹೀಗೆ ಯೋಚನೆ ಮಾಡು ಅಶ್ವಿನಿ, ದುಡುಕಿಯೂ ಯಾವುದೇ ನಿರ್ಧಾರ ಮಾಡಬೇಡ. ಬೇಕಿದ್ದರೆ ಅವನನ್ನು ನಾನೇ ಮೀಟಾಗಿ ಮಾತನಾಡುತ್ತೇನೆ ಎಂದು ಹೇಳಿದಾಗ ಅಶ್ವಿನಿಗೆ ಕಾವ್ಯಾಳ ಮಾತುಗಳು ಮನಸ್ಸಿಗೆ ನಾಟುವುದು. ಇದರ ಬಗ್ಗೆ ಯೋಚನೆ ಮಾಡಬೇಕು ಎಂದು ಯೋಚಿಸಿದವಳು, ಸರಿ ಅತ್ತಿಗೆ, ನೀವು ಹೇಳಿದ ಹಾಗೆಯೇ ಆಗಲಿ. ನಾನು ನೀವು ಮನೆಯಲ್ಲಿ ಎಲ್ಲರಿಗೂ ಹೇಳುತ್ತೀರಾ, ಅಣ್ಣ ಅಪ್ಪ ಸೇರಿ ನನ್ನನ್ನು ಹೊಡೀತಾರೆ, ಮನೆಯಿಂದ ಹೊರಗೆ ಹೋಗೋಕೆ ಬಿಡಲ್ಲ ಅಂತ ತಿಳಿದಿದ್ದೆ. ಆದರೆ ನೀವು ತುಂಬ ಒಳ್ಳೆಯವರು ಎಂದು ಹೇಳಿದಾಗ ಅವಳ ಕೈಯನ್ನು ತನ್ನ ಕೈಯಲ್ಲಿ ಬೆಸೆದುಕೊಂಡ ಕಾವ್ಯ, ನೀನು ಏನೇ ವಿಷಯ ಹೇಳಬೇಕಿದ್ದರೂ ನನ್ನ ಹತ್ತಿರ ಮುಚ್ಚುಮರೆಯಿಲ್ಲದೆ ಹೇಳು, ಆದರೆ ದುಡುಕಿ ತಪ್ಪು ನಿರ್ಧಾರಗಳನ್ನು ಮಾಡಬೇಡ ಎಂದಾಗ ಸರಿ ಅತ್ತಿಗೆ ಎಂದು ಒಪ್ಪಿಕೊಳ್ಳುತ್ತಾಳೆ. ಬನ್ನಿ ಈಗ ಹೋಗೋಣ, ಇನ್ನೂ ಲೇಟಾದರೆ ಇಬ್ಬರು ಅಮ್ಮನ ಹತ್ತಿರ ಆರತಿ ಮಾಡಿಸಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದಾಗ ನಕ್ಕ ಇಬ್ಬರು ಅಲ್ಲಿಂದ ಹೋಗುವರು.
ಕಾವ್ಯ ಮತ್ತು ಅಶ್ವಿನಿ ಮನೆಗೆ ಬಂದವರು ಇಬ್ಬರು ಸೇರಿ ಅಡುಗೆ ಮಾಡುವರು. ಇಬ್ಬರು ನಗುತ್ತಾ ಮಾತನಾಡುತ್ತಾ ಅಡುಗೆಯಲ್ಲಿ ತೊಡಗಿಕೊಂಡಿದ್ದರು. ಅಶ್ವಿನಿ ಮತ್ತು ಕಾವ್ಯ ಕ್ಲೋಸ್ ಆಗಿ ಇದ್ದಿದ್ದನ್ನು ನೋಡಿದ ಜಾನಕಿ, ಏನು ಹೀಗೆ ಇಬ್ಬರು ತುಂಬ ಕ್ಲೋಸ್ ಆಗಿ ಬಿಟ್ಟಿದ್ದೀರಾ, ಏನು ಸಮಾಚಾರ ಎಂದು ಕೇಳಿದಾಗ ಕಾವ್ಯ, ಆಂಟಿ ಅಶ್ವಿನಿದು ಎಕ್ಸಾಮ್ ಮುಗೀತು, ಈಗ ಅವಳು ಫ್ರೀ ಅಲ್ವಾ, ಅದಕ್ಕೆ ಇಬ್ಬರು ಸೇರಿಕೊಂಡು ಅಡುಗೆ ಮಾಡುತ್ತಿದ್ದೇವೆ ಅಷ್ಟೇ ಎಂದು ಹೇಳುವಳು. ಬೆಳಗ್ಗೆ ತಮ್ಮ ಪತಿದೇವರು ಎಲ್ಲರ ಮುಂದೆ ಜಾನಕಿಗೆ ಬೈದಿದ್ದ ಕಾರಣ ಹೆಚ್ಚಾಗಿ ಮಾತನಾಡದೆ ಮುಖ ಊದಿಸಿಕೊಂಡು ಹೋಗಿ ಟಿವಿ ನೋಡುತ್ತಾ ಕೂರುವರು. ಅವರು ಹೋದ ಬಳಿಕ ಅಶ್ವಿನಿಯು, ಅತ್ತಿಗೆ ಇವತ್ತು ಸಂಜೆ ಅಪ್ಪನಿಗೆ ಇದೆ ಹಬ್ಬ, ಅಪ್ಪ ಬೆಳಗ್ಗೆ ಬೈದರು ಅಂತ ಅಮ್ಮ ಇನ್ನೂ ಮುಖ ಊದಿಸಿಕೊಂಡೇ ಇದ್ದಾರೆ ಎಂದು ನಗುವಳು. ಕಾವ್ಯ ಸಂಜೆ ಬಂದು ಅಂಕಲ್ ಚೆನ್ನಾಗಿ ಮಾತನಾಡಿದರೆ ಓಕೆ ಆಗ್ತಾರೆ ಅಲ್ವಾ, ತಿನ್ನುವಾಗ ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದಾಗ, ನಮ್ಮ ಮನೆಯಲ್ಲೂ ಇದೇ ನಡೆಯುತ್ತಾ ಇತ್ತು. ಡ್ಯಾಡಿ ಯಾವಾಗಲೂ ಮಮ್ಮಿಗೆ ಏನಾದರೂ ಜೋರಾಗಿ ಹೇಳಿದರೆ ಇಲ್ಲ ಬೈದರೆ ಮಮ್ಮಿ ಸಂಜೆ ತನಕ ಮುಖ ಊದಿಸಿಕೊಂಡೇ ಇರುತ್ತಾರೆ. ಸಂಜೆ ಅಪ್ಪ ಬಂದು ಸಮಾಧಾನ ಮಾಡಿದ ಮೇಲೆ ಓಕೆ ಆಗ್ತಾ ಇದ್ದಿದ್ದು. ಇದು ಬರೀ ನಮ್ಮ ನಿಮ್ಮ ಮನೆ ಕಥೆಯಲ್ಲ, ಇದು ಎಲ್ಲರ ಮನೆ ಕಥೆ ಎಂದು ಹೇಳಿದಾಗ ನಕ್ಕ ಇಬ್ಬರು ತಮ್ಮ ಕೆಲಸ ಮಾಡಿ ಮುಗಿಸುವರು. ಮಧ್ಯಾಹ್ನ ಜಯದೇವ್ ಮತ್ತು ಆರ್ಯನ್ ಇಬ್ಬರು ಊಟಕ್ಕೆ ಬಂದಾಗ ಜಾನಕಿ ಅವರನ್ನು ಮಾತನಾಡಿಸದೆ ಹಾಗೆಯೇ ಟಿವಿ ನೋಡುತ್ತಾ ಕುಳಿತಿರುವರು. ಜಯದೇವರವರು ಸಹ ಮಾತನಾಡದೆ ಕೈಕಾಲು ಮುಖ ತೊಳೆದು ಚೇರ್ ಮೇಲೆ ಕೂರುವರು. ಅಶ್ವಿನಿ ಮತ್ತು ಕಾವ್ಯ ಇಬ್ಬರು ಊಟ ತಂದು ಜೋಡಿಸುವರು. ಅಶ್ವಿನಿಯು ತನ್ನ ಅಮ್ಮನನ್ನು ಊಟಕ್ಕೆ ಕರೆದಾಗ ಬರುವುದಿಲ್ಲ ಎಂದು ಹೇಳುವರು. ಒಂದೆರಡು ಬಾರಿ ಒತ್ತಾಯ ಮಾಡಿದ ನಂತರ ತಮ್ಮ ಪತಿಯ ಪಕ್ಕ ಕೂರದೆ ಬೇರೆ ಚೇರಿನಲ್ಲಿ ಕೂರುವರು. ಇದೆಲ್ಲವನ್ನು ಗಮನಿಸುತ್ತಿದ್ದ ಕಾವ್ಯ ಮತ್ತು ಅಶ್ವಿನಿ ಒಳಗೊಳಗೆ ನಗುವರು. ಆರ್ಯನ್ ಸಹ ಮುಖ ತೊಳೆದು ಬಂದವನು ಊಟಕ್ಕೆ ಕೂರುವಾಗ ಕಾವ್ಯಾಳ ಕಡೆ ನೋಡುವನು. ಆದರೆ ಕಾವ್ಯ ಅವನ ಕಡೆ ನೋಡುವುದೇ ಇಲ್ಲ. ಅವನಿಗೆ ಬೇಜಾರಾಗುವುದು. ಆದರೂ ಊಟ ಮಾಡಿ ಮಾತನಾಡೋಣ ಎಂದು ಸುಮ್ಮನಿರುವನು. ಎಲ್ಲರೂ ಸೇರಿ ಊಟ ಮುಗಿಸುವರು. ಕಾವ್ಯ ತಾನಾಗಿಯೇ, ಅಂಕಲ್ ಇವತ್ತು ನೀವು ಆಂಟಿ ಒಂದು ಒಳ್ಳೆ ಮೂವಿ ನೋಡೋದಕ್ಕೆ ಹೋಗಿ ಎಂದಾಗ ಜಯದೇವರವರು ಜಾನಕಿಯವರ ಕಡೆ ನೋಡಿದಾಗ ಅವರು ನೋಡುವುದೇ ಇಲ್ಲ. ತುಂಬ ಕೋಪ ಬಂದಿದೆ ಇವಳಿಗೆ, ಹೇಗೂ ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು, ಇವತ್ತು ಹೋಗೋಣ, ಇವಳ ಮೂಡು ಸ್ವಲ್ಪ ಚೇಂಜ್ ಆಗುತ್ತೆ ಎಂದು ತಮ್ಮಲ್ಲೇ ಯೋಚಿಸಿಕೊಂಡವರು, ಆಯ್ತು ಕಣಮ್ಮ, ನೀನು ಹೇಳಿದ ಮೇಲೆ ಬೇಡ ಅಂತ ಹೇಳುತ್ತೇನಾ? ಜಾನಕಿ ಊಟ ಮಾಡಿ ರೆಡಿಯಾಗು, 4 ಗಂಟೆ ಶೋಗೆ ಹೋಗೋಣ ಎಂದು ಹೇಳುವರು. ಜಯದೇವ್ರವರು ಹೊರಗೆ ಸುತ್ತಾಡಲು ಹೋಗೋಣ ಎಂದಾಗ ಜಾನಕಿಯವರು ನಾನು ಬರಲ್ಲ ಎಂದಾಗ, ನಾನು ಹೇಳಿದ ಮೇಲೆ ಮುಗೀತು, ನೀನು ಬರಲೇಬೇಕು ಅಷ್ಟೇ ಎಂದಾಗ ಜಾನಕಿಯವರು ಏನೂ ಮಾತನಾಡುವುದಿಲ್ಲ. ಊಟ ಮುಗಿದ ನಂತರ ಜಾನಕಿ ಮತ್ತು ಜಯದೇವ್ರವರು ರೆಡಿಯಾಗಿ ಆರ್ಯನ್ನ ಬೈಕಿನಲ್ಲಿ ಹೋಗುವರು. ಅಶ್ವಿನಿ ಮತ್ತು ಕಾವ್ಯ ಮತ್ತೆ ಕಿಚನ್ ಕ್ಲೀನ್ ಮಾಡಿದವರು ಸ್ವಲ್ಪ ಸಮಯ ಮಲಗೋಣ ಎಂದು ತಮ್ಮ ತಮ್ಮ ರೂಮಿಗೆ ಹೋಗುವರು. ಆರ್ಯನ್ ಕಾವ್ಯ ಬರಲಿ ಎಂದು ಕಾಯುತ್ತಾ ಕುಳಿತಿರುವನು. ರೂಮಿಗೆ ಬಂದವಳು ಅವನನ್ನು ನೋಡದ ಹಾಗೆ ಒಂದು ಪುಸ್ತಕವನ್ನು ತೆಗೆದುಕೊಂಡು ಸೋಫಾದ ಮೇಲೆ ಕುಳಿತಾಗ ಅವಳ ಪಕ್ಕ ಬಂದು ಕುಳಿತ ಆರ್ಯನ್ ಅವಳ ಕೈಯಿಂದ ಪುಸ್ತಕವನ್ನು ತೆಗೆದುಕೊಂಡವನು, ರೀ ಕಾವ್ಯ, ನೀವೇ ಹೀಗೆ ನನ್ನ ಜೊತೆ ಸರಿಯಾಗಿ ಮಾತನಾಡಲಿಲ್ಲ ಎಂದರೆ ನಾನು ನನ್ನ ಸಮಸ್ಯೆಯನ್ನು ಯಾರ ಹತ್ತಿರ ಹೇಳಿಕೊಳ್ಳಲಿ ಎಂದು ಕೇಳುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.